நன <laughs> நன నీ భారే మేళ నన్న తమ దేరు నిందరు వల్ల i ಬರೇ ನನಗ ಚಿಂತೆ ಬಸವಾಯಿ ಬಾರ ನನಗ ಬರ ಸಭಾ ಪಂಡಿತರಲ್ಲಿ ಸವಿನ ಪ್ರಾರ್ಥನೆ ಹೌದಲ್ರಿಪ್ಪ ಅದಕ್ಕೆ ಯಾವಾಗ ಹಣ್ಣು ಶತಮಾನದ ಅಣ್ಣ ಬಸವಣ್ಣ ಅವರು ಏನ್ ಹೇಳ ಒಂದು ಮಾತ ಹೌದು ಹೆಂಗ ಹೇಳಲ್ಲ ಏನ್ ಆ ಮೌನೇಶ್ವರರು ಹೇಳಿರ್ತಕ್ಕಂಥ ಮಾತ ಹಿಂಗೈತಿ ಹನ್ನೆರಡನೇ ಶತಮಾನದ ಅಣ್ಣಬಸವಣ್ಣವರು ಹೇಳಿದ ಮಾತಿದ್ರು ಹಿಂಗೈತಿ ಹೋಗಪ್ಪೊಳಗ ಏನು ಹೇಳಿದೇವಿ ಏನೇನು ನೋಡಿದಾಗ ಅವಾರ ಹೋಗದೊಳಗೆ ಎಲ್ಲ ತಾಯಿ ತಂದರಿಗೆ ಗುರು ಹಿರಿಯರಿಗೆ ಅಕ್ಕ ತಮ್ಮಂದಿರಿಗೆ ಅಣ್ಣ ತಮ್ಮಂದಿರಿಗೆ ಬಾಜು ಬೇಳಿ ನಮ್ಮ ಸರ್ಜೋಡೆ ಹಾಡ್ತಿರ್ತಕ್ಕಂಥ ಹಿರುಗು ಸರ್ ಅವರಿಗೆ ಕೂಡ ಏನ್ ಹೇಳಿರುತ್ತ ನಾವು ಒಂದು ವಿನಂತಿ ಮಾಡ್ಕೊಂಡು ಒಂದು ಮಾತು ಕೇಳಿದ್ದೇವೆ ಏನಪ್ಪ ಏನೋ ಇವತ್ತ ನಾವು ಹಾಡೋದು ಹೆಂಗೆ ಹೆಂಗದ ಇದು ಒಂದು ಸೀಜನ್ ನಮಗೆ ಗಂಟು ಬಿದ್ದು ಇದು ಜಾಳ ಸುಗ್ಗಿ ನಡೆದಾಗ ನಡೆದ್ಬಿಟ್ಟ ನಮ್ದು ಲಗ್ನ ಮಹೂರ್ತ ಕಾರಣ ಇವೆಲ್ಲ ಮಾಡಿ ನಮ್ಮ ಕರಗಿ ಆಲೋ ನಡೆದಾಗ ನನ್ನ ಬಗ್ಗೆ ಹೊರದೇವತ್ತ ಏನು ಬುಂದೆ ಊಟ ರೀ ವಿದ್ಯಾರ್ಥಿ ಎಲ್ಲ ತಿಂದೇವಿ ಏನೋ ನಮ್ಮ ಸೂರ್ಯನ ಕಡೆ ಯಾರು ಲಕ್ಷ್ಯ ಕೊಡ್ಲಾರ್ರಿ ಅಂದ ಏ ಹೇಳ ಸರ್ ಹಲ್ಲ ನಡಗ್ರಿ ಹ ಇಲ್ಲಿ ಮನೆ ನಮ್ಮ ಬೀಗರು ಸರ್ ಇತ್ತು ಸರ್ ಮನೆ ಇತ್ತು ಬಿಗರ್ ಮನೆ ಇತ್ತು ಅಲ್ಲಿ ಇಲ್ಲನವ ನಮ್ಮ ಆತ್ಮಿ ಅಣ್ಣ ಮುಕ್ಕೊಂಡ್ ಮನೆ ಐತಿ ಆತ ಮನೆ ಅದ ಅಲ್ಲಿನೂ ಏನ್ ಹೇಳಿದ್ರು ತೈತಿ ಅಲ್ಲಿ ಏನ್ ಹೇಳಕ್ತೈತಿ ಇಲ್ಲಿ ಏನು ಜಿಗದಿ ಇದು వినంతి అయితే నమ్మదు ఏన్ీపా ఎస్టో హిడి హాల్ కర్ణాటక మహారాష్ట్రదూ తాలూకా జిల్లా వల్ల హాడే నావో గురునాథ దేవో ఎస్ ದೈವಂದ್ರ ದೇವರಿದ್ದಂಗ ಇದ್ದಂಗ ದೈವಂದ್ರ ತಾಯಿ ತಂದಿದ್ದಂಗ ತಂದಿದ್ದಂಗ್ ದೈವಿ ಹಾಡು ಮಕ್ಕಳಿದ್ದಂಗೆ ಹಾಡಿರತಕ್ಕ ಹಾಡುಗಳು ನಾವು ಮಾತುಗಳು ತಪ್ಪಾದ್ರೆ ಮನೀಸರಂತಿರೇನಿಲ್ಲ ಬಾಜಪತಿರೋ ಇಲ್ಲ ಈ ಮುಂದಿನ ಉಂದ ನಮ್ಮ ಸರ್ ಏನು ಹಾಡ್ತಾರ ಅನ್ನುವಂತ ಆತ್ಮ ಹೇಳಿಕಂದ್ರೆ ನಾ ಬಿಡವ ನಿಮ್ ಇಬ್ಬರುನ ಏನ್ ಮಾಡ್ತೀವಿ ನಂಗೂ ನಮ್ ಮುಚ್ಚನ ಮನೆ ಕಟ್ಟಾನ ಬಂದು ಊಟ ಮಾಡಿ ಸುಸ್ತು